ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ಅಬಕಾರಿ ಇಲಾಖೆ ಅಧಿಕಾರಿಗಳ ದಾಳಿ. ಮಾನ್ಯ ಅಬಕಾರಿ ಉಪ ಆಯುಕ್ತರು, ಕೇಂದ್ರ ಸ್ಥಾನ, ಬೆಳಗಾವಿರವರ ಆದೇಶದ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು ಜಿಲ್ಲೆರವರ ನಿರ್ದೇಶನದಂತೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ರಾಯಚೂರವರ ಮಾರ್ಗದರ್ಶನದಲ್ಲಿ ದಿನಾಂಕ 26/7/2025ರಂದು ರಾತ್ರಿ 7:30ರ ಸಮಯದಲ್ಲಿ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ಪಶ್ಚಿಮ ಪೊಲೀಸ್ ಠಾಣೆಯ ಆರ್ಪಿಎಫ್ ಮತ್ತು ಸಿಬ್ಬಂದಿಯ ಜೊತೆ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ಬಾತ್ಮೀಯ ಮೇರೆಗೆ ರೈಲು ನಿಲ್ದಾಣದ ಮುಖ್ಯ ದ್ವಾರದ ಹತ್ತಿರ ಶೋಧನೆ ಮಾಡಿದಾಗ ನಾಲ್ಕು ಮೂಟೆಗಳಲ್ಲಿ ಒಟ್ಟು 50 ಲೀಟರ್ ಸೇಂದಿ ಪತ್ತೆಯಾಗಿರುತ್ತದೆ. ಸೇಂದಿಯನ್ನು ಮಾರಾಟ ಮಾಡುವ ಸಲುವಾಗಿ ನಾಲ್ಕು ಆರೋಪಿತರನ್ನು ಮುದ್ದೇಮಾಲಿನ ಜೊತೆ ವಶಕ್ಕೆ ತೆಗೆದುಕೊಂಡು ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗಿದೆ. ಹಾಗೆ ಕೇಸ್ ನಂಬರ್ 2, ದಿನಾಂಕ 27/7/2025ರಂದು ಬೆಳಗ್ಗೆ 10:15ರ ಸಮಯದಲ್ಲಿ ಸಿಬ್ಬಂದಿಯ ಜೊತೆ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ಬಾತ್ಮೀಯ ಮೇರೆಗೆ ರಾಗಿ ಮಾನಗಡ್ಡೆ ರಸ್ತೆಯಲ್ಲಿರುವ ಮುತ್ಯಮಾಲಮ್ಮ ದೇವಸ್ಥಾನದ ಹತ್ತಿರ ರಸ್ತೆಯಲ್ಲಿ ಇಬ್ಬರು ವ್ಯಕ್ತಿಗಳು ಸಾಗಿಸುತ್ತಿರುವ ಎರಡು ಮೂಟೆಗಳಲ್ಲಿ ಶೋಧನೆ ಮಾಡಿದಾಗ ಎರಡು ಮೂಟೆಗಳಲ್ಲಿ ತಲಾ 35 ಪ್ಲಾಸ್ಟಿಕ್ ಬಾಟಲಿಗಳಂತೆ ಒಟ್ಟು 70 ಬಾಟಲಿಗಳಲ್ಲಿ 70 ಲೀಟರ್ ಸೇಂದಿ ಪತ್ತೆಯಾಗಿರುತ್ತದೆ. ಸೇಂದಿಯನ್ನು ಮಾರಾಟ ಮಾಡುವ ಇಬ್ಬರು ಆರೋಪಿತರನ್ನು ಮುದ್ದೇಮಾಲಿನ ಜೊತೆ ವಶಕ್ಕೆ ತೆಗೆದುಕೊಂಡು ಈ ಕುರಿತು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿರುತ್ತಾರೆ ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳು ತಿಳಿಸಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.